ಶ್ರೀ ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ, ವೀರೇಶ್ವರ ಮಹಾರಾಜ ಕಿ. ಅಹಂ.
ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ ಜೈ.
ಅದೇ ರೀತಿಯಾಗಿ ಯತ್ನಾ ಗ್ರಾಮದ ಗುರುನಾಥ್ ಮಾಸ್ತರ್ ಡೀಲರ್ ಕೂಡ ವೇದಿಕೆ ಬರಬೇಕು ಅಂತ ಕೇಳ್ಕೊತೇವೆ. ಗುರುನಾಥ್ ಮಾಸ್ತರ್ ಯತ್ನಾಳ್ ಅವರು ಅವರು ಕೂಡ ವೇದಿಕೆ ಬರಬೇಕು.
ಬುಕ್ ಬುಕ್ ಓಕೆ. ಹಾಂ.
ಗುರುಸ್ವಾಮಿ ಹಿರೇಮಠ್ ಸಾಕಿನ್ ಯತ್ನಾಳ್ ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಸಂಗಯ್ಯ ಮೇಲಿನಮಠ್ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಜಮೀನಾಳ್ ಗ್ರಾಮದ ಅತಿಥಿಗಳಾಗಿರ್ತಕ್ಕಂಥ ರುದ್ರಗೌಡ್ ಪೊಲೀಸ್ ಪಾಟೀಲ್ ದಳಪತಿ ಅವರು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಹಳೆಕೋಡ ಮಾನ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಶಿವಲಿಂಗಪ್ಪ ಬೀರಾದಾರ್ ಇವರು ಕೂಡ ವೇದಿಕೆಗೆ ಸ್ವಾಗತಿಸುವುದರ ಜೊತೆಗೆ ಶ್ರೀ ಅದೇ ರೀತಿಯಾಗಿ ಶಿವಪುತ್ರಪ್ಪ ಅಳಗುಂಡಿಗಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕಡಕೋಳ ಇವರು ಕೂಡ ಇವರನ್ನು ಕೂಡ ಈ ಕಾರ್ಯಕ್ರಮದ ಜೊತೆಗೆ ಶ್ರೀಗಳಿಂದ ಆಶೀರ್ವಾದ ಪಡೆದು ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಲೇಶಪ್ಪ ಕರಪ್ಪ ದೇವರ ಪೂಜಾರಿ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಲ್ಯಾಣಪ್ಪ ಬಿರಾದಾರ್ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇವರು ಕೂಡ ವೇದಿಕೆಗೆ ಸ್ವಾಗತಿಸುವ ಜೊತೆಗೆ ಇವರು ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರು ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಚನ್ನಪ್ಪಗೌಡ ಬಿರಾದಾರ್ ಜಯ ಕರ್ನಾಟಕ ಜಿಲ್ಲಾ ವಕ್ತಾರರು ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಸ್ವಾಗತಿಸುವುದರೊಂದಿಗೆ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದವನ್ನು ಪಡೆದುಕೊಂಡು ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಲು ಕೂಡ ವೇದಿಕೆಗೆ ಸ್ವಾಗತಿಸೋಣ. ಇವರು ಕೂಡ ಶ್ರೀಗಳಿಂದ ಆಶೀರ್ವಾದವನ್ನು ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಗುರುನಾಥ ಡೀಲರ್ ಸಾಕಿನ್ ಯತ್ನಾಳ್ ವೇದಿಕೆಗೆ ಸ್ವಾಗತಿಸುವುದರ ಜೊತೆಗೆ ಇವರು ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಅಲಿ ಸಾಬ್ ಮುಲ್ಲಾ ಸಾಕಿನ್ ಯತ್ನಾಳ್ ಇವರು ಕೂಡ ಇವರನ್ನು ಕೂಡ ವೇದಿಕೆಗೆ ಸ್ವಾಗತಿಸುವುದರ ಜೊತೆಗೆ ಇವರು ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಒಂದಿಗೆ ಈ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ.
ಅರವಳೆಯವರು ವೇದಿಕೆ ಬಂದು ಸನ್ಮಾನ ಸ್ವೀಕರಿಸ
ಕಡಕೋಳ ಮಡಿವಾಳೇಶ್ವರ ಗಣಾಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸಮ್ಮುಖವನ್ನ ಚಿದಾನಂದ ಮಹಾರಾಜರು ಅವರಳಿ ಸ್ವಾಮಿಗಳು ಇವರು ಕೂಡ ವಹಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಈಗ
ಸುಪುತ್ರಪ್ಪ ಅಳಗುಣಿಗೆ ಮಾಜಿ ಗ್ರಾಮಾಧ್ಯಕ್ಷರು ಜಂಬರಳವರು ಅವರು ಕೂಡ ವೇದಿಕೆ ಬರಬೇಕು. ನರಸಪ್ಪ ಕರೆಪ ದೇವರ ಪೂಜಾರಿಗಳು, ನರಸಪ್ಪ ಕರೆಪೇರ ಪೂಜಾರಿಗಳು ಜಂಬರಳ ಅವರು ಕೂಡ ವೇದಿಕೆ ಬರಬೇಕು. ಚೆನ್ನಪ್ಪಗೌಡ
ಅದೇ ಪ್ರಕಾರ ಶರಣಗೌಡ ಪೊಲೀಸ್ ಪಾಟೀಲ್, ಹಾ ಪೊಲೀಸ್ ಪಾಟೀಲ್ ಯತ್ನಾಳ್ ಇವರು ಕೂಡ ನಮ್ಮ ನಾಲ್ಕು ಮಂದಿ ಆ ಐವತ್ತೈದು ರೂಪಾಯಿ ಎರಡ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಅದೇ ಆ ನಮ್ಮ ದೊಡ್ಡಪ್ಪಗೌಡರು ನಮ್ಮ ಮೇಲೆ ಬಹಳ ಪ್ರೀತಿ, ಮನೇನು ಕೊಟ್ರ ಅವರು, ದಿನ ಕೊಡವ್ರಿ ಅವರು. ಹಾ ಆ ಅವರು ಕೂಡ ಎಷ್ಟು ಕೊಟ್ರು? ನೂರ ಒಂದು ರೂಪಾಯಿ ಭಕ್ತಿ ಕಾಣಿಕೆ ಎಲ್ಲರಿಗೂ ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೆ ಸದ್ಗುರುನಾಥ ಕೊಟ್ಟವರಿಗೆ ಸಮಸ್ತ ಜನ್ಮದ ಪುಣ್ಯ ಅದ.
ವೇದಿಕೆ ಬರಬೇಕು.
ನಾವು ಸಾಮಾನ್ಯರಲ್ಲ, ನಾವೆಲ್ಲರೂ ನಿಮ್ಮ ನಾವು ಕೂಡಿ ಪುಣ್ಯ ಪುರುಷರಿದ್ದೀವಿ. ಸದ್ಗುರುನಾಥ ನಮ್ಮ ಮೇಲೆ ಕೃಪಾ ಮಾಡಲಿ ಅಂತ ಪ್ರಾರ್ಥನೆ ಮಾಡಿ, ನಿಮಗೆಲ್ಲ ಭೋಗ ಭಾಗ್ಯ ಕೊಟ್ಟು ಕಾಪಾಡಲಿ ಪ್ರಾರ್ಥನೆ ಮಾಡಿ ಮುಂದಿನ ಕಾರ್ಯಕ್ರಮ ಸಂಚ.
ಕಾರ್ಯಕ್ರಮದ ಪ್ರತಿನಿತ್ಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಶತಸ್ತ್ರ ಬ್ರಹ್ಮ ರುದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಕಡ್ಕೊಳ್ಳುವವರು ವಹಿಸಿಕೊಳ್ಬೇಕು ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮದ ಸಮ್ಮುಖವನ್ನ ಪೂಜ್ಯ ಶ್ರೀ ಚಿದಾನಂದ ಮಹಾರಾಜರು ಕೋರಳ್ಳಿ ಅವರಳ್ಳಿ ಅವರಳ್ಳಿ ಅವರು. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮ ಅತಿಥಿಗಳಾಗಿ ವೇದಮೂರ್ತಿ ಚೆನ್ನೈ ಹಿರೇಮಠ ಮುರುಗುಳು ಅವರು ಕೂಡ ವೇದಿಕೆ ಬರಬೇಕು. ಅದೇ ರೀತಿ ಗುರುಸ್ವಾಮಿ ಹಿರೇಮಠ ಯತ್ನಾಳ್ ಅವರು ಕೂಡ ಸುಪುತ್ರಪ್ಪ ಅಳಗುಣಿಗೆ ಮಾಜಿ ಗ್ರಾಮಾಧ್ಯಕ್ಷರು ಜಂಬರಳವರು ಅವರು ಕೂಡ ವೇದಿಕೆ ಬರಬೇಕು. ನರಸಪ್ಪ ಕರೆಪ ದೇವರ ಪೂಜಾರಿಗಳು, ನರಸಪ್ಪ ಕರೆಪೇರ ಪೂಜಾರಿಗಳು ಜಂಬರಳ ಅವರು ಕೂಡ ವೇದಿಕೆ ಬರಬೇಕು. ಚೆನ್ನಪ್ಪಗೌಡ ವೇದಿಕೆ ಬರಬೇಕು.
ಈ ಕಾರ್ಯಕ್ರಮದ ಗಣಾಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸಮ್ಮುಖವನ್ನ ಚಿದಾನಂದ ಮಹಾರಾಜರು ಅವರಳಿ ಸ್ವಾಮಿಗಳು ಇವರು ಕೂಡ ವಹಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಈಗ
ಅದೇ ಪ್ರಕಾರ ಶರಣಗೌಡ ಪೊಲೀಸ್ ಪಾಟೀಲ್, ಹಾ ಪೊಲೀಸ್ ಪಾಟೀಲ್ ಯತ್ನಾಳ್ ಇವರು ಕೂಡ ನಮ್ಮ ನಾಲ್ಕು ಮಂದಿ ಆ ಐವತ್ತೈದು ರೂಪಾಯಿ ಎರಡ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಮಡಿವಾಳಪ್ಪ ನಾಯ್ಕೋಡಿ ಯತ್ನಾಳ್ ಇವರು ಕೂಡ ನಮ್ಮೆಲ್ಲರಿಗೆ ಒಂದ್ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಸದ್ಭಕ್ತರಾದ ರಾವುತಪ್ಪಣ್ಣ ಪೂಜಾರಿ ಅವರು ಕೂಡ.
ಪೂಜ್ಯ ಶ್ರೀ ನೀಲ
ಸ್ವಾಮಿಗೆ.
ಎಲ್ಲರೂ ಊಟ ಮಾಡಿ ಹೋಗ್ರಿ ದಯವಿಟ್ಟು. ಎಲ್ಲರೂ ಪ್ರಸಾದ ತೆಗೆದುಕೊಂಡು ಹೋಗ್ಬೇಕು.
ಕಳೆಯುಳ ಕಡಕೋಳ ಮಹಾಂತ ಸ್ವಾಮಿಗೆ ಎತ್ತುವೆನಾರತಿಯೇ ಮತೆ ಜಗ ಬೆಳಗುವೆನಾರತಿ, ಮಹಂತೆ ಜಗ ಬೆಳಗುವೆನ ಆರತಿ. ಹರವು ವಾಗರ್ತ ಸಂಪರ್ಕ ವಾಗರ್ತ ಪ್ರತಿಪತ್ತೇ ಜಗದ ಪಿತರಂದೇ ಪಾರ್ವತಿ ಪರಮೇಶ್ವರ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ವೀರೇಶ್ವರ ಮಹಾರಾಜ್ ಕಿ, ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ದಯವಿಟ್ಟು ಭಕ್ತಾದಿಗಳ ಪ್ರಸಾದ ತೆಗೆದುಕೊಂಡು.
ಹ್ಮ್.